ನಮಸ್ಕಾರ ಗೆಳೆಯ, ನಾನು Ilakal ಗೆ ಹೋಗಿದ್ದೆ. ಏನಪ್ಪ ವಿಶೇಷ ಅಂದೆ, ಅಲ್ಲಿ ಉತ್ತರ ಪ್ರದೇಶದಲ್ಲಿ ನಡೆದ ಅಂದೆ ಸಣ್ಣ ಪ್ರಮಾಣದಲ್ಲಿ ಕುಂಭಮೇಳವನ್ನು ಮಾಡಿದ್ದಾರೆ. ಅದು ನೋಡೋಕ್ಕೆ ಹೋಗಿದ್ವಿ ಫ್ರೆಂಡ್ಸ್. ಇಲ್ಲಿ ಚಪ್ಪಲಿಯನ್ನು ಬಿಟ್ಟು ನಾವು ಮುಂದಕ್ಕೆ ಹೋಗುತ್ತಿದ್ದೇವೆ ನೋಡೋಕ್ಕೆ. ನೋಡೋಣ ಬನ್ನಿ. ಇಲ್ಲಿ ಸಹ ಹೋಗ್ಬಂದು ಇಲ್ಲಿ ಸಹ ಇದರ ಒಳಗೆ ಹೋಗೋಕ್ಕೆ ಬಿಡುವುದಿಲ್ಲ ನಮ್ಮನ್ನ. ಅದರಲ್ಲಿ ಹೋಗೋಕ್ಕೆ ಬರೀ ಪೂಜೆಗೆ ಮತ್ತು ಪೂಜೆಗೆ ಯಾವ ಹೋಮಕ್ಕೆ ಹೆಸರು ಕೊಟ್ಟು ದುಡ್ಡು ಕೊಟ್ಟು ನೀಡಿದ್ದಾರೋ ಅವರಷ್ಟೇ ಒಳಗೆ ಹೋಗಬಹುದು. ನಾವು ಇಲ್ಲಿ ಸಹ ಎಲ್ಲ ನೋಡ ಎಷ್ಟೇ ಅದು ಮಿನಿ ಕುಂಭಮೇಳ ಒಂದು 8 9 ಕುಂಭ ಇದು ಅದು ಏನು ಹೋಮಕುಂಡ, ಹೋಮಕುಂಡ ಅದು ಅಲ್ಲಿದೆ ಶಿವನ ಲಿಂಗ. ಅದು ಏನೋ ಡಿಸೈನ್ ಅದು ಇದು ಸುತ್ತೋಕೆ ಅಷ್ಟೇ ಪ್ರದರ್ಶನ ಹಾಕ್ಬೋದು ಒಂದು ರೌಂಡ್. ಅಲ್ಲಿ ಸಹ ಎಲ್ಲ ನಮಗೆ ಕಾಣಿಸ್ಬಿಡುತ್ತೆ. ದೇಣಿಗೆ ನೀಡೋ ದೇಣಿಗೆ ಬಸ್ಬೋದು. ಇದು ನಾಲ್ಕು ದಿಕ್ಕಿನಲ್ಲಿ ಬರೀ ಶಿವಲಿಂಗನ ಚಿತ್ರ. ಅದರ ಮುಂದೆ ಅಕ್ಕಿಯ ಒಂದು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಅಲ್ಲಿ ನೋಡಿ ಹೋಮದ ಎಲ್ಲ ತಯಾರಾಗುತ್ತಿದೆ. ಹೋಮದಲ್ಲಿ ಹಾಕುವುದು. ಇಲ್ಲಿ ಸಹ ಎಲ್ಲ ನೀಟಾಗಿ ಕಾಣಿಸ್ತದೆ ನೋಡಿ ಹೆಂಗೆ ರೆಡಿ ಮಾಡಿದ್ದಾರೆ ಅಕ್ಕಿಯಿಂದ. ಕಲರ್ ಕಲರ್ ಅಕ್ಕಿ. ಕೈ ಮುಗ್ತವೆ ಎಲ್ಲ ಶಿವನ ಇಚ್ಛೆ. ನಾವು ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ.
प्रजापतिज्योतिर्वेन्द्रजयमानो भवता विजायते तस्मिन् योनि परिपश्यन्ति धीरा तस्मिन् अतस्पर्वभवनान् विश्वाञ्जो देवे वाजं ज्योतिवानमृधा पुरोजो देवे भो जातो नमो जय ब्राह्मण जय ब्राह्मण जनन्तु देवाग्रे तदद्रोण्ण जस्वी वं ब्राह्मणो द्विजत श्रीवा सर्वजं जय लक्ष्मी जपन्या महोरात्रि पार्श्वेन चित्राणि रूपं विष्णु व्यक्तमय घाण मुंबई घाण सर्वलोकमय घाण स्वाहा।
ಇದು ಶಿವನ ಇಚ್ಛೆ. ಇಲ್ಲಿ ನೋಡಿ ಮಂತ್ರಾರ್ಚನೆ ನಡೆಯುತ್ತಿದೆ. ಮಂತ್ರವನ್ನು ಕೇಳಿ.
निमिखेण जिष्णु नाजित्करण दुजमनन दृष्णु तदेन्द्रेण जयत
ಹೋಮ ನೋಡೋಕ್ಕೆ ಕುಂದುವ ಸ್ಥಳ ಹಿಂದೆ ಮಾಡಿದ್ದಾರೆ.
बृहस्पति प्रतिज्ञान
ಅದು ದೊಡ್ಡ ಹೋಮ ಇದು. ಅದು ಸ್ವಾಮೀಜಿ ಕುಂತ ನೋಡಿ. ಇದು ಶಿವಲಿಂಗ ವಾಸ್ತು ಮಂಡಲ. ಈ ಸುತ್ತ ತಂದು ಆಯಿತು. ಈ ನಾವು ಹೊರಗೆ ಬಂದೀವಿ. ಈ ಹೊರಗೆ ಹೋಗೋಕೆ ಇನ್ನೊಂದು ನಾವು ಬಂದು ಅದರ ಪಕ್ಕ ಹೊರಗೆ ಹೋಗೋದು. ಈ ಒಂದು 5 ರೂಪಾಯಿ ಕೊಟ್ಟು ಅದು ನಾಮ ಹಾಸ್ಕೊಂಡು ಹೋಗೋಣ ಇನ್ನೊಂದು ಜಾಗ. ಆಯ್ತು, ನಾಮ ಹಾಕ್ಸ್ಕೊಂಡೆ, ಶಿವಲಿಂಗ ಹಾಕ್ಕೊಂಡೆ. ಇಲ್ಲಿ ಸ್ವಲ್ಪ ಊಟದ ವ್ಯವಸ್ಥೆ ಮಾಡುತ್ತಿದ್ದ, ಅದು ತೋರಿಸ್ತೀನಿ ಬನ್ನಿ. ನಾಷ್ಟದ್ದು ವ್ಯವಸ್ಥೆ ಮಾಡ್ಯಾರ. ಇಲ್ಲಿ ಪೊಲೀಸು ಮಾಡಕ್ಕೆ ನೋಡಿ ನಾಷ್ಟ. ಇಲ್ಲಿ ಊಟದ್ದು ಟೈಮ್ ಮಧ್ಯಾಹ್ನಕ್ಕೆ ರೆಡಿ ಆಗಿದೆ.
ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಜಾಗಕ್ಕೆ ಹೋಗೋಣ. ಟಕ್. ಈಗ ಇಲ್ಲಿಂದ ಹೋಗೋದು ಡೈರೆಕ್ಟ್ ಶ್ರೀ ವಿಜಯ ಮಹಾಂತೇಶ್ವರ ಗದುಗೆ. ಇದು ನೋಡಿ, ಶ್ರೀ ವಿಜಯ ಮಹಾಂತೇಶ್ವರ ಗದುಗೆ. ಇದು ದರ್ಶನ ಮಾಡೋಣ ಬನ್ನಿ. ಇದು ಗೇಟ್ ದಾಟ ಲೆಫ್ಟ್ ಸೈಡ್ ಕೈ ತೊಳೆಯುವ ಸ್ಥಳ ಇದೆ. ಅದು ಮುಂದೆ ಮಹಾಂತೇಶ್ವರ ಗದುಗೆ ಗುಡಿ ಹೋಗೋಣ ಬನ್ನಿ. ಚೆನ್ನಾಗಿ ದೊಡ್ಡ ಮಠ ಇದು ನೋಡಿ, ಮಹಾಂತೇಶ್ವರ ಗದುಗೆ. ಎಲ್ಲ ಕೈ ಮುಗ್ತಾರೆ ಚೆನ್ನಾಗಿ ಅಂತ. ಇದು ಮೂರ್ತಿ. ಇದು ಒಂದು ಮೂರ್ತಿ ಐತಿ. ಈ ದೇವರ ಮ್ಯಾಲೆ ಐತಿ ಫೋಟೋ. ಹೆಸರು ನೋಡಿ ಏನೈತೆ ಅಂತ. ತುಂಬ ದೊಡ್ಡ ಪ್ರಮಾಣದಲ್ಲಿ ಇದೆ ಶ್ರೀ ವಿಜಯ ಮಹಾಂತೇಶ್ವರ ಗದುಗೆ. ಚೆನ್ನಾಗಿ ಟೈಲ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ Ilakal ನಲ್ಲಿ. ಇದು ಯಾವುದು Ilakal. ಇಲ್ಲೊಂದೈತಿ, ಫೋಕಸ್ ಮಾಡಿ. ಅಲ್ಲಿ ದೂರ ಏನು ಕಾಣಿಸೋದು.
ವಾಟರ್ ಡ್ಯಾನ್ಸ್ ಪಾನಿ.
ಇಲ್ಲಿ ಸಣ್ಣ ಪ್ರಮಾಣದ ವಾಟರ್ ಡ್ಯಾನ್ಸ್ ಮಾಡಿದ್ದಾರೆ ನೋಡೋ ದೇವಸ್ಥಾನ ಬಂದಾಗ.
ಹಾಂ, ಪಾನಿ ಆನಿ ಸುಮ್ಮನೆ.
ಇಲ್ಲೊಂದಿದೆ, ಅದು ಫೋಟೋ ಏನು ಕರೆಕ್ಟ್ ಕಾಣಿಸೋದು. ಬುಕ್ ಅಂತೂ ಇದೆ ಅಲ್ಲಿ, ಲಿಂಗಾಯತ ಧರ್ಮ ಒಂದು ಬುಕ್ ಇದೆ, ಅದು ಒಂದು ಕಾಣಿಸ್. ಇದು ನೋಡಿ, ಆ ಶ್ರೀ ವಿಜಯ ಮಹಾಂತೇಶ್ವರ ಮಠದಲ್ಲಿ ಪೀಠಾಧಿಪತಿ ಆಗಿರುವ ಮೊದಲಿಂದ 19 ಎಷ್ಟು 19ನೇ 20ನೇ ಈಗ ರನ್ನಿಂಗ್ ಇರೋದು. ಅಲ್ಲಿಯವರೆಗೂ ಎಲ್ಲ ಚಿತ್ರಗಳನ್ನು ಹಾಕಿದ್ದಾರೆ. ಇವನು ಮಹಾಂತೇಶ್ವರ. ಇಲ್ಲಿ ಲಾಸ್ಟ್ ಪೀಠಾಪತಿ ಈಗಿರೋದು ಅವ್ರ ಮಗ, ಅವರಿಲ್ಲ ಅವ್ರ ಮಗ. ಇದು ರಥ. ಈಗ ಸೋಮವಾರ, ನೀವು ಇದು ವಿಡಿಯೋ ಸೋಮವಾರ ನೋಡಕ್ಕೆ ಕುಂತಿ. ಇವತ್ತು ಮತ್ತೆ ನಾಳೆ 2 ದಿನ ನಡೆಯೋದು. 18, 19 2 ದಿನ ನಡೆಯುತ್ತೆ ಜಾತ್ರೆ. ಅದು ತಯಾರಿ ಆಗುತ್ತಿದೆ ರಥ. ಇದು ಫೋಟೋ ಬಾಜು ಅಲ್ಲ, ಧ್ಯಾನ ಮಾಡುವ ಸ್ಥಳ, ಧ್ಯಾನ ಮಾಡ್ಬೋದು ಇಲ್ಲಿ. ಅಲ್ಲ ನೋಡಿ, ಅಲ್ಲಿ ಜಾತ್ರೆಗೆ ಸಿದ್ಧವಾಗುತ್ತಿದೆ. ಮನೋರಂಜನೆ ಕೆಲವು ಆಟಗಳು ಸಿದ್ಧವಾಗುತ್ತಿದೆ 18, 19. ನಾನು ಬಂದಿದ್ದು ಶನಿವಾರ, ಅದಕ್ಕೆ ಈಗ ಎಲ್ಲ ರೆಡಿ ಹಾಕೊಂತೈತಿ. ಇದು ನೋಡಿ, ಈಗ ಇಲ್ಲಿ ಸಹ ಹೋಗೋದು ಮಠ, ಶ್ರೀ ವಿಜಯ ಮಹಾಂತೇಶ್ವರ ಮಠ. ಇದು ಮಹಾಂತೇಶ್ವರ ಮಠ. ಇದು ಯಾವ ಸರ್ಕಲ್ ಗೊತ್ತಿಲ್ಲ, ನಮ್ಮ ಅಜ್ಜ ಕರ್ಕೊಂಡು ಬಂದಿದ್ದಾರೆ. ಈಗ ಮುಂದೆ ಹೋಗೋಣ. ಇದು ನೋಡಿ ಮಠ ಒಳಗೆ ಇರೋದು. ಇದುವೇ ಮಠ. ಇದು ಸುತ್ತ ಇರೋದು ಎಲ್ಲ ರೂಮ್. ಯಾವ ಮಠದಲ್ಲಿ ಬಂದಿದ್ದೋ ಅವ್ರು ಇರೋದು.
ಇದು ಮಠದಿಂದ ಮುಂದೆ ಬಂದ ಭೋಜನದ ವ್ಯವಸ್ಥೆ ಅಲ್ಲಿ ಇದೆ. ನಮಗೂ ಯಾರಿಗೂ ಗೊತ್ತಿಲ್ಲ. ಒಟ್ಟು ಭೋಜನ ಎಲ್ಲ ತಟ್ಟೆ ಲೋಟ ಎಲ್ಲ ಕಾಣಿಸಕ್ಕುಂತು. ಇದು ನೋಡಿ ಮಹಾಂತೇಶ್ವರ ಫೋಟೋ. ಈ ಒಳಗೆ ಹೋಗಕ್ಕೆ ಕುಂತೀವಿ. ಈ ಮಹಾಂತೇಶ್ವರ ಪಾದರಕ್ಷೆ ಇದು ಒಂದು ಬುಕ್ ಇದೆ ಬಸವೇಶ್ವರ. ಇದು ಮಹಾಂತೇಶ್ವರ ಫೋಟೋ. ಇದು ಒಂದು ಡಾಕ್ಟರ್ ಮಹಾಂತ್ ಸ್ವಾಮಿಗಳ ಪಾದರಕ್ಷೆ. ಇವು ಫೋಟೋ ಆಜು ಬಾಜು ಇದೆ. ಇದು ಒಳಗೆ ಹೋಗಿ ಸ್ವಾಮೀಜಿಯವರ ಚರ್ಚಿಸುವ ಸ್ಥಳ. ಇಲ್ಲೇ ಕುಂತು ಸ್ವಾಮೀಜಿಯವರು ಚರ್ಚೆಯನ್ನು ನಡೆಸುತ್ತಾರೆ, ಏನು ಮಾಡ್ಬೋದು ಏನಿಲ್ಲ ಅಂತ. ಇದು ನೋಡಿ ಸ್ವಾಮೀಜಿಯವರ ಚರ್ಚಿಸುವ ಸ್ಥಳ. ಎಲ್ಲ ಫರ್ನಿಚರ್ಸ್ ಸೆಟ್ ಮಾಡಿದ್ದಾರೆ. ಇದು ಎರಡು ಸೈಡು ಏನಿಲ್ಲ, ಬರೀ ಖಾಲಿ. ಈ ಒಳಗೆ ಬಂದೀವಿ. ಇದು ಏದಾರೆ ಇದು ರೂಮ್ಗಳು ಮಠದಲ್ಲಿ ಬಂದಿರುವ ಇವು ಜನರಿಗೆ ಇರುವ ರೂಮ್ ಇದು. ಓಕೆ, ಇಷ್ಟೇ ನೋಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾನು ಸಬ್ಸ್ಕ್ರೈಬ್ ಅಂದೇ ಇಲ್ಲ, ಈ ಸಬ್ಸ್ಕ್ರೈಬ್ ಮಾಡಿ.